Hello everyone, welcome back to Manassu Kannada vlogs. ಈಗಾಗಲೇ ಧನುರ್ಮಾಸವು ಪ್ರಾರಂಭವಾಗಿದೆ. ಡಿಸೆಂಬರ್ 17ಕ್ಕೆ ಪ್ರಾರಂಭವಾಗಿ ಜನವರಿ 15ರವರೆಗೂ ಕೂಡ ಈ ಧನುರ್ಮಾಸವು ಇರುತ್ತೆ. ಈ ಧನುರ್ಮಾಸದ ಪೂಜೆಯನ್ನು ಮಾಡುವುದರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತವೆ. ಅದರಲ್ಲೂ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧನುರ್ಮಾಸ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ನಾವು ಏನೇ ಒಂದು ಕೋರಿಕೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಬೇಡಿಕೊಂಡು ನಾವು ಈ ಧನುರ್ಮಾಸದ ಪೂಜೆಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಖಂಡಿತವಾಗಿಯೂ ಕೂಡ ಅದು ನೆರವೇರುತ್ತದೆ. ಜೊತೆಗೇನೆ ನಾವು ಈ ಧನುರ್ಮಾಸದ ಪೂಜೆಯನ್ನು ಮಾಡಬೇಕಾದ್ರೆ ಅದರ ಬಗ್ಗೆ ತಿಳ್ಕೊಂಡು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಮಾಡಿದರೆ ಖಂಡಿತವಾಗಿಯೂ ಕೂಡ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗುತ್ತದೆ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಅಂದರೆ ಅರಳಿ ಮರಕ್ಕೆ ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು, ಯಾವ ಭಾಗದಿಂದ ಸುತ್ತಬೇಕು, ಎಷ್ಟು ದಿನಗಳ ಕಾಲ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು, ಹೀಗೆ ಒಂದಷ್ಟು ಮಾಹಿತಿಯನ್ನು ಧನುರ್ಮಾಸದ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ ತಪ್ಪದೇ ಕ್ಲಿಕ್ ಮಾಡಿ. ಮೊದಲಿಗೆ ನಾವು ಈ ಧನುರ್ಮಾಸದ ಪೂಜೆಯನ್ನು ಎಷ್ಟು ದಿನಗಳ ಕಾಲ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ನಾವು ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿಯೇ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಂದರೆ ಎಷ್ಟು ದಿನಗಳ ಕಾಲ ಈ ಧನುರ್ಮಾಸದ ಪೂಜೆಯನ್ನು ಮಾಡ್ತೀವಿ ಅನ್ನೋದನ್ನ ಕೇಳಿಕೊಂಡು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನೋಡಿ, ಧನುರ್ಮಾಸವು ಒಂದು ತಿಂಗಳ ಕಾಲ ಇರುತ್ತೆ. ನೀವು ಪೂರ್ತಿಯಾಗಿ ಒಂದು ತಿಂಗಳ ಕಾಲ ಕೂಡ ಈ ಪೂಜೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ನೀವು 5 ದಿವಸ, ಇಲ್ಲ ಅಂದರೆ 3 ದಿವಸ ಕೂಡ ಈ ಧನುರ್ಮಾಸದ ಪೂಜೆಯನ್ನು ಮಾಡ್ಬೋದು. ಅಟ್ಲೀಸ್ಟ್ ಒಂದು ದಿನನಾದರೂ ನೀವು ಧನುರ್ಮಾಸದ ಪೂಜೆಯನ್ನು ಮಾಡ್ಬೋದು. ಅಂದರೆ ಈ ದಿನ ನಾನು ಧನುರ್ಮಾಸದ ಪೂಜೆಯನ್ನು ಆಚರಣೆ ಮಾಡ್ತೀನಿ, ನನ್ನ ಈ ಕೋರಿಕೆ ಈಡೇರಲಿ, ನನ್ನ ಈ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂತ ಕೇಳಿಕೊಂಡು ನೀವು ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಒಟ್ಟು ಒಂದು ತಿಂಗಳ ಕಾಲ ಮಾಡ್ಬೋದು, ಇಲ್ಲ 3 ದಿನ, 5 ದಿನ, ತಪ್ಪಿದರೆ ಒಂದು ದಿನ ಕೂಡ ಧನುರ್ಮಾಸದ ಪೂಜೆಯನ್ನು ಮಾಡ್ಬೋದು. ಕೆಲವೊಬ್ಬರು 9 ದಿನಗಳ ಕಾಲ ಮಾಡ್ತಾರೆ, 11 ದಿನಗಳ ಕಾಲ ಮಾಡ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಎಷ್ಟು ದಿನಗಳ ಕಾಲ ಕೂಡ ಧನುರ್ಮಾಸದ ಪೂಜೆಯನ್ನು ಮಾಡ್ಬೋದು. ಇನ್ನು ಈ ಧನುರ್ಮಾಸದಲ್ಲಿ ಮುಖ್ಯವಾಗಿ ನಾವು ಅರಳಿ ಮರದ ಪೂಜೆಯನ್ನು ಮಾಡ್ತೀವಿ. ಅಂದರೆ ಅಶ್ವತ್ಥ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸುತ್ತೀವಿ. ಅದರಲ್ಲೂ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ನಾವು ಅರಳಿ ಮರಕ್ಕೆ ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠವಾದದ್ದು. ಕಂಕಣ ಭಾಗ್ಯಕ್ಕಾಗಿ, ಸಂತಾನ ಭಾಗ್ಯಕ್ಕಾಗಿ ಹೆಚ್ಚಾಗಿ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅರಳಿ ಮರದ ಪೂಜೆಯನ್ನು ಮಾಡ್ತಾರೆ. ಇನ್ನು ಅರಳಿ ಮರದ ಪೂಜೆಗೆ ನೀವು ಹೋದಾಗ ಪೂಜೆ ಎಲ್ಲ ಮಾಡಿದ ನಂತರ ಪ್ರದಕ್ಷಿಣೆಯನ್ನು ಕಂಪಲ್ಸರಿಯಾಗಿ ಹಾಕಲೇಬೇಕು. ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಅಂದರೆ ಅರಳಿ ಮರಕ್ಕೆ 9 ಪ್ರದಕ್ಷಿಣೆಯನ್ನು ಹಾಕಬೇಕು, ಇಲ್ಲ ಅಂದರೆ 16 ಪ್ರದಕ್ಷಿಣೆಯನ್ನು ನೀವು ಹಾಕಲೇಬೇಕು. ಪ್ರದಕ್ಷಿಣೆ ಹಾಕಬೇಕಾದ್ರೆ ನಿಮ್ಮ ಯಾವ ಕೋರಿಕೆ ಈಡೇರಬೇಕು ಅಂತ ಕೇಳಿಕೊಂಡು ನೀವು ಪ್ರದಕ್ಷಿಣೆಯನ್ನು ಹಾಕಿ. ಹಾಗೆಯೇ ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ಸಾಮಾನ್ಯವಾಗಿ ಈ ಒಂದು ತಪ್ಪನ್ನು ಮಾಡ್ತೀರಾ, ಏನಂದರೆ ಅರಳಿ ಮರವನ್ನು ಮುಟ್ಟಿ ನಾವು ಪ್ರದಕ್ಷಿಣೆಯನ್ನು ಹಾಕ್ತಾ ಇರ್ತೀವಿ. ದಯವಿಟ್ಟು ಕೂಡ ಆ ತಪ್ಪನ್ನು ಮಾಡಬೇಡಿ. ಶನಿವಾರದ ದಿನ ಬಿಟ್ಟು ಉಳಿದ ದಿನಗಳಲ್ಲಿ ಅರಳಿ ಮರವನ್ನು ನಾವು ಮುಟ್ಟಬಾರದು. ಹಾಗಾಗಿ ಶನಿವಾರದ ದಿನ ಮಾತ್ರ ಅರಳಿ ಮರವನ್ನು ಮುಟ್ಟಿ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು. ಉಳಿದ ದಿನಗಳಲ್ಲಿ ಅರಳಿ ಮರವನ್ನು ಮುಟ್ಟೋದಕ್ಕೆ ಹೋಗಬೇಡಿ, ಹಾಗೆ ಪ್ರದಕ್ಷಿಣೆಯನ್ನು ಹಾಕಿ. ಹಾಗೆಯೇ ಇನ್ನು ಯಾವ ಭಾಗದಿಂದ ಪ್ರದಕ್ಷಿಣೆಯನ್ನು ಹಾಕಬೇಕು, ಬಲಭಾಗದಿಂದ ಹಾಕಬೇಕಾ ಎಡಭಾಗದಿಂದ ಹಾಕಬೇಕಾ ಅನ್ನೋದು ತುಂಬ ಜನಕ್ಕೆ ಗೊಂದಲ ಇರುತ್ತೆ. ನೀವು ಅರಳಿ ಮರಕ್ಕೆ ಎದುರು ಬದರಾಗಿ ನಿಂತಾಗ ನಿಮ್ಮ ಎಡಭಾಗ ಯಾವುದು ಬರುತ್ತೋ ಆ ಭಾಗದಿಂದ ನೀವು ಪ್ರದಕ್ಷಿಣೆಯನ್ನು ಹಾಕಬೇಕು. ಅರಳಿ ಮರಕ್ಕೆ ಎದುರು ಬದರಾಗಿ ನಿಂತ್ಕೊಂಡಿರ್ತೀರ, ನಿಮ್ಮ ಎಡಭಾಗ ಯಾವ ಸೈಡಲ್ಲಿ ಬರುತ್ತೋ ಆ ಭಾಗದಿಂದ ನೀವು ಪ್ರದಕ್ಷಿಣೆಯನ್ನು ಹಾಕಿ 9 ಇಲ್ಲಾಂದರೆ 16 ಸುತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು. ಧನುರ್ಮಾಸದ ಪೂಜೆಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ತುಂಬಾ ಚಳಿ ಇರುತ್ತೆ, ಚಳಿ ಎಲ್ಲ ಲೆಕ್ಕಕ್ಕೆ ಇಟ್ಕೊಳ್ಬಾರ್ದು. ಅದನ್ನೆಲ್ಲ ಬಿಟ್ಟು, ಚಳಿ ಅಂತಲೂ ಬಿಟ್ಟು ನಾವು ದೇವರ ಸ್ಮರಣೆಯನ್ನು ಮಾಡುತ್ತಾ ಬೆಳಗ್ಗಿನ ಜಾವನೇ ನಾವು ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕು. ಜೊತೆಗೇ ಎಷ್ಟು ದಿನಗಳ ಕಾಲ ಧನುರ್ಮಾಸದ ಪೂಜೆಯನ್ನು ಮಾಡ್ತೀವೋ ಅಷ್ಟು ದಿನಗಳ ಕಾಲ ನಾವು ಬೆಳಗ್ಗೆನೇ ಅಂದರೆ ಮುಂಜಾನೆಯೇ ನಾವು ತಲೆಗೆ ಸ್ನಾನವನ್ನು ಮಾಡಿಕೊಂಡೇ ಪೂಜೆಯನ್ನು ಮಾಡಲೇಬೇಕು. ಕೆಲವೊಬ್ಬರಿಗೆ ದಿನನಿತ್ಯ, ಅದರಲ್ಲೂ ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಅಂದರೆ ತುಂಬ ಚಳಿ ಇರುತ್ತೆ. ಆ ಸಮಯದಲ್ಲಿ ತಲೆಗೆ ಸ್ನಾನ ಮಾಡಿದ್ರೆ, ಕಂಟಿನ್ಯೂಯಸ್ ಆಗಿ ಕೆಲವು ದಿನಗಳ ಕಾಲ ಸ್ನಾನ ಮಾಡಿದ್ರೆ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ. ಹಾಗಾಗಿ ನೀವು ನೋಡಿಕೊಂಡು ನಿಮ್ಮ ಆರೋಗ್ಯದ ಪರಿಸ್ಥಿತಿ ಎಲ್ಲವನ್ನು ಕೂಡ ನೋಡಿಕೊಂಡು ಎಷ್ಟು ದಿನ ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಳ್ಳಿ. 1 ದಿನ, 3 ದಿನ ಈ ರೀತಿಯಾಗಿ ನಿಮ್ಮ ಆರೋಗ್ಯನ ನೋಡಿಕೊಂಡು ನೀವು ಅನುಕೂಲಕ್ಕೆ ತಕ್ಕಂತೆ ಎಷ್ಟು ದಿನ ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಧನುರ್ಮಾಸದ ಪೂಜೆಯನ್ನು ಮಾಡಬೇಕಾದ್ರೆ ಪ್ರತಿನಿತ್ಯ ಕೂಡ ನೀವು ಮಾಡುವಷ್ಟು ದಿನ ತಲೆಗೆ ಸ್ನಾನವನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕು. ಜೊತೆಗೆ ಈ ಧನುರ್ಮಾಸದ ಪೂಜೆಯನ್ನು ನೀವು ಮಾಡ್ತಾ ಇದ್ದೀರಾ, ವ್ರತವನ್ನು ಕೈಗೊಂಡಿದ್ದೀರಾ ಅನ್ನೋದಾದರೆ ಅಷ್ಟು ದಿನಗಳ ಕಾಲ ನೀವು ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು. ಹಾಗೆಯೇ ಇನ್ನೊಂದು ಮಹಿಳೆಯರಿಗೆ ಸಾಮಾನ್ಯವಾದ ಸಮಸ್ಯೆ ಏನಂದರೆ ಮುಟ್ಟಾಗೋದು, ಅಂದರೆ ಪೀರಿಯಡ್ಸ್ ಆಗಿಬಿಡೋದು. ಈಗ ನೀವು 5 ದಿನಗಳ ಕಾಲ ಧನುರ್ಮಾಸದ ಪೂಜೆಯನ್ನು ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರ. ಮಧ್ಯದಲ್ಲಿ ಒಂದೆರಡು ದಿನ ಇಲ್ಲ ಒಂದು 3 ದಿನ ಕಳೆದ ಮೇಲೆ ನೀವು ಸಡನ್ನಾಗಿ ಏನಾದರೂ ನಿಮಗೆ ಪೀರಿಯಡ್ಸ್ ಡೇಟ್ ಬಂದಾಗ ಆಗ ಏನು ಮಾಡಬೇಕು ಅನ್ನೋದಾದರೆ, ಈಗ 3 ದಿನ ನೀವು ಪೂಜೆಯನ್ನು ಮಾಡಿರ್ತೀರ, 4 ಮತ್ತು 5ನೇ ದಿನಕ್ಕೆ ನಿಮಗೆ ಪೀರಿಯಡ್ಸ್ ಆಗಿಬಿಟ್ಟಿರುತ್ತೆ. ಆಗ ಏನು ಮಾಡಿ ಅಂದರೆ ಪೀರಿಯಡ್ಸ್ ಎಲ್ಲ 5 ದಿನಗಳ ಕಾಲ ಕಂಪ್ಲೀಟ್ ಆಗಿಬಿಡಲಿ, ಅಂದರೆ 3 ತಲೆ ಸ್ನಾನ ಆಗಿರಬೇಕು ಪೀರಿಯಡ್ಸ್ ಆದಾಗ, ನಂತರ 5 ದಿನ ಆಗಿರಬೇಕು, ಕಂಪ್ಲೀಟಾಗಿ ಬ್ಲೀಡಿಂಗ್ ಸ್ಟಾಪ್ ಆಗಿರಬೇಕು. ಎಲ್ಲ ಆದ ನಂತರ ನೀವು ಮತ್ತೊಮ್ಮೆ 5 ದಿನ ಆದ ನಂತರ ತಲೆಗೆ ಸ್ನಾನವನ್ನು ಮಾಡಿಕೊಂಡು ಇನ್ನು ಉಳಿದ 2 ದಿನ ಏನಿರುತ್ತೋ ಧನುರ್ಮಾಸದ ಪೂಜೆಯನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಆ ಕಾರಣಕ್ಕಾಗಿಯೇ ನೀವು ಮಹಿಳೆಯರು, ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ನಿಮ್ಮ ಪೀರಿಯಡ್ಸ್ ಡೇಟ್ ಯಾವಾಗಿದೆಯೋ ಅದನ್ನು ನೋಡಿಕೊಂಡು ನೀವು ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡಿ. 1 ತಿಂಗಳ ಕಾಲ ಇರುತ್ತೆ. ನೀವು ಸ್ಟಾರ್ಟಿಂಗಲ್ಲೇ ಧನುರ್ಮಾಸದ ತಿಂಗಳ ಸ್ಟಾರ್ಟಿಂಗಲ್ಲೇ ನೀವು ಈ ಪೂಜೆಯನ್ನು ಮಾಡಬೇಕು ಅಂತ ಏನಿಲ್ಲ. ಎಂಡಿಂಗಲ್ಲಿ 3 ದಿನ ಕೂಡ ಅಥವಾ 1 ದಿನ ಕೂಡ ನೀವು ಧನುರ್ಮಾಸದ ಪೂಜೆಯನ್ನು ಮಾಡ್ಬೋದು. ಇನ್ನು ಗರ್ಭಿಣಿಯರು ಹಾಗೆಯೇ ಬಾಣಂತಿಯರು ಕೂಡ ಧನುರ್ಮಾಸದ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಆರೋಗ್ಯದ ದೃಷ್ಟಿಯಿಂದ ಧನುರ್ಮಾಸದ ಪೂಜೆಯನ್ನು ಮಾಡಬೇಡಿ. ಯಾಕೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಚಳಿ ಇರುತ್ತೆ. ಎಷ್ಟು ಅಂದರೆ ಹೇಳೋದಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ.
ಜೊತೆಗೆ ನೀವು ತಲೆಗೆ ಸ್ನಾನವನ್ನು ಕೂಡ ಮಾಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ಬಾಣಂತಿಯರು ಮತ್ತು ಗರ್ಭಿಣಿಯರು ಧನುರ್ಮಾಸದ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.